Hello, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟೋ ದಿನ ಆದಮೇಲೆ ಮತ್ತೆ ವ್ಲಾಗ್ನ ಶುರು ಮಾಡಿದ್ದೀನಿ ಫ್ರೆಂಡ್ಸ್. ನನ್ನ ಹೈಟ್ಗಿಂತ ಜಾಸ್ತಿ ಮತ್ತೆ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಇವತ್ತು ಸಂಡೇ. ಸಂಡೇ ಸ್ಪೆಷಲ್ ಏನೆಲ್ಲ ಮಾಡಿದ್ದೀವಿ? ಇವಾಗ ತಾನೇ ತಲೆ ಸ್ನಾನ ಆಯಿತು. ತುಂಬ ಜನ ಕೇಳ್ತಿದ್ರಲ್ಲ, ನಿಮ್ಮ ಹೇರ್ ಮತ್ತೆ ರಿಕವರಿ ಆಗಿದೆ ಶೈಲು, ಅದೇ ಕರ್ಲಿ ಹೇರ್ ಅಂತ. ನೋಡಿ, this is my hair and volume ಕೂಡ ಇದೆ ಹೇರು. ಮತ್ತು ಉದ್ದಕ್ಕೆ ಬೆಳ್ಕೊಬಿಟ್ಟಿತ್ತು ಪ್ರೆಗ್ನೆನ್ಸಿ ಟೈಮಲ್ಲಿ ಅಂತ ಹೇಳ್ಬಿಟ್ಟು ಒಂದಿಷ್ಟು ಉದ್ದ ಕಟ್ ಮಾಡಿಸ್ದೆ. ನಾರ್ಮಲ್ you ಶೇಪಲ್ಲಿ ನಾನು ಕಟ್ ಮಾಡಿಸ್ದೆ. ಸೊ ಹಂಗಾಗಿ ವಾಲ್ಯೂಮ್ ಕೂಡ ಇದೆ ಹೇರು. ಓಕೆ ಅಂತ ಹೇರ್ ಫಾಲು ಇಲ್ಲ, ಏನೂ ಇಲ್ಲ. ಹೇರ್ ಗ್ರೋತ್ ಆಗಿದೆ ಫ್ರೆಂಡ್ಸ್. ನನಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಹೇರ್ ಗ್ರೋತ್ ಚೆನ್ನಾಗಾಗಿರೋದಕ್ಕೇ ಇವಾಗ ನನ್ನ ಹೇರ್ನ ನೋಡೋ ಥರ ಇರೋದು. ಸ್ಟ್ರೈಟ್ನಿಂಗ್, ಬೊಟಾಕ್ಸ್ ಎಲ್ಲ ಮಾಡಿ ಹಿಂಗೆ ಹಾಳಾಗಿತ್ತು ಅಂತ ನಿಮ್ಮೆಲ್ರಿಗೂ ಗೊತ್ತು. ಸೊ ಆ ತಪ್ಪನ್ನ ಮತ್ತೆ ಮಾಡೋದು ಬೇಡ ಲೈಫಲ್ಲಿ. ಯಾಕಂತಂದರೆ ಸುಮ್ಮನೆ ಅದು ನಮ್ಮ ಸ್ಕಾಲ್ಪ್ ಮೇಲೆ ಎಫೆಕ್ಟ್ ಆಗುತ್ತೆ, ನಮ್ಮ ಹೇರ್ ಮೇಲೆ ಎಫೆಕ್ಟ್ ಆಗುತ್ತೆ. ನೋಡೋದಕ್ಕೆ ಕೂಡ ಚೆನ್ನಾಗಿ ಕಾಣಲ್ಲ ಒಂಥರ. ಆಮೇಲೆ ದಿನೇ ದಿನೇ ಕಳೀತಾ ಒಂಥರ ಅಜೀಬಾಗಿ ಕಾಣಿಸ್ತಾ ಇರ್ತೀವಿ ನಾವು, ನಮ್ಮ ಹೇರ್ ಸ್ಟೈಲ್ ಎಲ್ಲನೂ. ಹಾಗಾಗಿ ಸ್ವಲ್ಪ ಫ್ರಂಟು ಕಟ್ ಮಾಡಿಸಿದ್ನಲ್ಲ, ಅದೂ ಬಂದು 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 ಮುಂದೆ ಕೂತ್ಕೊಳ್ಳುತ್ತೆ. ಡ್ರೈ ಆಗೋವರೆಗೂ ಇದು ಹಿಂಗೇನೆ ಸ್ವಲ್ಪ. ಸೊ ಇವತ್ತು ಸಂಡೇ ಸ್ಪೆಷಲ್ ಏನು ಅಂತ ತೋರಿಸ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಆಗಿ ನೋಡಿ, ಇಂಟ್ರೆಸ್ಟಿಂಗ್ ಇದೆ. ತಮ್ಮನೇಲಿ ನೋಡೇನೆ ನೀವು ಕ್ಯೂರಿಯಸ್ ಆಗಿ ಅನ್ಕೋತಾ ಇರ್ತೀರಾ ಏನಿರ್ಬೋದು ಅಂತ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಅದ್ರ ಬಗ್ಗೆ ನಾನು ಮಾಹಿತಿನ ಕೊಡ್ತೀನಿ. ಬುಜ್ಜಿ, ಏನಾಯ್ತು? ಹಾಯ್ ಮಾಡಿ. ಕರೆಕ್ಟಾಗಿ ಕುತ್ಕೋ. ಬುಜ್ಜಿ ಎಲ್ಲಿ, ಪರಮ್ ಎಲ್ಲಿ, ವ್ಲಾಗ್ ಎಲ್ಲಿ ಅಂತ ತುಂಬ ಜನ ಕೇಳ್ತಿರ್ತೀರ ಅಲ್ವಾ? ಸೊ ಸ್ವಲ್ಪ ಬ್ಯುಸಿ ಫ್ರೆಂಡ್ಸ್, ಏನಕ್ಕೆ ಅಂತಾನೆ ಇವತ್ತಿನ ವ್ಲಾಗಲ್ಲೇ ನಿಮಗೆ ಗೊತ್ತಾಗುತ್ತೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. So I am ready. ಏನಿಲ್ಲ ಫ್ರೆಂಡ್ಸ್, ಹಾಗೆ ಒಂದು ಕ್ಲಿಪ್ ಹಾಕೊಂಡೆ ಅಷ್ಟೇ. ಸೊ ಬನ್ನಿ, ಇವತ್ತು ಏನೇನೆಲ್ಲ ಮಾಡಿದ್ದೀವಿ ಅಂತ ತೋರಿಸ್ತೀವಿ. ಸೊ ಮಮ್ಮಿ ಡ್ಯಾಡಿ ಯಾರೂ ಇಲ್ಲ, ನಾನು, ಬುಜ್ಜಿ, ಪರಮ್ ಆರಾಮಾಗಿ ತಾಚಿ ಮಾಡ್ತಾ ಇದ್ದಾನೆ. ಅವ್ನಿಗೊಂದು ಸಾಂಗ್ ಪ್ಲೇ ಮಾಡಿ ಬೆಡ್ ಮೇಲೆ ಇಟ್ಬಿಟ್ಟು ಅವನ್ನ ಜೋಲಿಗೆ ಹಾಕಿದ್ವಿ ಅಂತಂದರೆ ಅವ್ನ ಪಾಡಿಗೆ ಅವನು ಆರಾಮಾಗಿ ನಿದ್ದೆ ಮಾಡ್ತಾನೆ. ಒಂದೊಂದು ಟೈಮ್ ಹಠನೂ ಮಾಡ್ತಾನೆ ಹಾಗೆ. ಇವತ್ತು ನಮ್ಮ ಮನೆ ನನ್ನ ತಮ್ಮನ ಫೇವ್ರೇಟ್ ಮಟನ್ ಬಿರಿಯಾನಿ, ನಮ್ಮ ಮಮ್ಮಿ ಫೇವ್ರೇಟ್ ಕಡಲೆಕಾಯಿ ಬೇಯಿಸಿದ್ದಾಗಿದೆ. ಸೊ ಮಟನ್ ಬಿರಿಯಾನಿ ಅಂತೂ ಗಮ್ ಅಂತ ಇದೆ. ಇನ್ನು ಈ ಕಡೆ ಬಂದ್ವಿ ಅಂತಂದರೆ ಬೋಟಿ. ಸಕ್ಕತ್ ಕಾಂಬಿನೇಷನ್ ಅಲ್ವಾ? ಒಂಥರ ಏನೋ ನಾನ್ ವೆಜ್ ಲವರ್ಸ್ಗಂತೂ ವೆರೈಟಿ ವೆರೈಟಿ ಇತ್ತು ಅಂತಂದರೆ ಏನೋ ಒಂಥರ ತಿನ್ನೋದಕ್ಕೂ ಚೆನ್ನಾಗಿ ಅನಿಸುತ್ತೆ. ನಮ್ಮನೇಲಂತೂ ಹಿಂಗೇನೆ ಏನಾದರೂ ಒಂಥರ ಬೇಕು ಬೇಕು ಬೇಕು. ಬುಜ್ಜಿ, ಸ್ವಲ್ಪ ಮ್ಯೂಟ್ ಮಾಡು ಮಗನೇ, ಸ್ವಲ್ಪ ಕಮ್ಮಿ ಮಾಡು.
ಸೊ ಏನೋ ಒಂಥರ ಅದು taste, non veg lovers ಅನ್ನೋದಕ್ಕಿಂತ ನಾನ್ ವೆಜ್ ಯಾರೆಲ್ಲ ತಿಂತಾರಲ್ವಾ, ಅವ್ರದ್ದು ಒಂಥರ ಅಡಿಕ್ಷನ್ ಆಗ್ಬಿಟ್ಟಿರುತ್ತೆ ನಾನ್ ವೆಜ್ಜು, ಅದರಲ್ಲಿ ವೆರೈಟಿ ತಿನ್ನೋದು ಅದು ಸ್ವಲ್ಪ ಹಾಗೇನೆ. ಸೊ ಇವಾಗ ನಾವು ಸಖತ್ತಾಗಿರೋ ಮಟನ್ ಬಿರಿಯಾನಿನ ಟೇಸ್ಟ್ ಮಾಡೋಣ, ಸವಿಯೋಣ ಬನ್ನಿ. ಕೇಳಿಸ್ತಿದ್ಯಾ ನನ್ನ ಮಗ? ನನ್ನ ಮಗನ ರೂಮಲ್ಲಿ ಸಾಂಗ್ ಪ್ಲೇ ಆಗಿರೋದು. ಸೊ ಮಟನ್ ಬಿರಿಯಾನಿ ಮತ್ತು ಬೋಟಿ ಗೊಜ್ಜು. ಯಾವ ಬೋಟಿ? ಹ್ಞೂ ಮಗನೇ, ಬೋಟಿ ಹಾಕೊಂಬ. ಅಂದರೆ ನಾನು ಎಲ್ಲನೂ ತಿಂತೀನಿ, ತುಂಬ ಫೇವ್ರೇಟ್ ಅಂತ ಏನಿಲ್ಲ, ಎಲ್ಲ ಲೈಟ್ ಲೈಟಾಗಿ ಅಷ್ಟೆ. ಫೈನಲಿ ನಮ್ಮ ಮನೆಯ ಮಟನ್ ಬಿರಿಯಾನಿ ಮತ್ತು ಬೋಟಿ ಗೊಜ್ಜು ರೆಡಿಯಾಗಿದೆ. ಸೊ ನೀವೆಲ್ಲ ಸಂಡೇ ಸ್ಪೆಷಲ್ ಏನು ಮಾಡಿದ್ರಿ? ಮತ್ತು ಕಾರ್ತಿಕ್ ಮಾಸದಲ್ಲಿ ತಿನ್ನಲ್ಲ, ಬಟ್ ನಾವು ತಿಂತೀವಿ. ಕಾರ್ತಿಕ್ ಮಾಸದಲ್ಲಿ ತಿನ್ನಲ್ಲ ಅಂತ ಏನಿಲ್ಲ, ತಿನ್ಕೊಂಡೇ ಬಂದಿದ್ದೀವಿ. ಸೊ ಹಂಗಾಗಿ ಅದನ್ನು ಫಾಲೋ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಬನ್ನಿ, ಯಾರೆಲ್ಲ ತಿನ್ನಲ್ಲ ಬೇಜಾರು ಮಾಡ್ಕೊಬೇಡಿ, ನಾವಂತೂ ಎಲ್ಲ ಟೈಮಲ್ಲೂ ತಿಂತಾ ಇರ್ತೀವಿ. So let's go. Param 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 ಪರಮ್ಗೆ ಆಟ ಫ್ರೆಂಡ್ಸ್. ಪರಮ್ ಇವತ್ತು ನಿದ್ದೆ ಮಾಡಿ ಮಲಗಿದ್ದು, ಫೀಡ್ ಮಾಡಿಸ್ತಾನೆ ಇದ್ದೆ ಅವಾಗವಾಗ ಎದ್ದು ಎದ್ದು. ಅವ್ನು ಎದ್ದು ಹಾಲು ಕುಡ್ಕೊಳ್ಳೋದು ಮಲ್ಕೊಳ್ಳೋದು, ಹಾಲು ಕುಡ್ಕೊಳ್ಳೋದು ಮಲ್ಕೊಂಡು ಮಾಡಿ 12ಗೆ ಮಲಗ್ದ. I think 12, 12:30ಗೆ ಮಲಗ್ದ. 4 ಓ ಕ್ಲಾಕ್ ಎದ್ದಿದ್ದಾನೆ. ಅವನಿಗೆ ಪಕ್ಕದಲ್ಲೇ ಮಲ್ಕೊಂಡು ಫೀಡ್ ಮಾಡಿಸ್ತಾ ಇದ್ವಿ ಅಂತಂದರೆ ಹಾಗೆ ಮಲ್ಕೊಂಡು. ಯಾರೂ ಇಲ್ಲ, ನಾವು ಮೂರೇ ಜನ ಇರೋದು. ಮಮ್ಮಿ ಡ್ಯಾಡಿ ಬಂದಿದ್ರು, ಇವಾಗ ಸ್ವಲ್ಪ ಸಾಮಾನೆಲ್ಲ ತರಬೇಕು ಅಂತ ಅಂದ್ಬಿಟ್ಟು ಮಾರ್ಕೆಟ್ಗೆ ಹೋಗಿದ್ದಾರೆ. ಒಂದಷ್ಟು ಏನೇನೋ ತರಬೇಕಿತ್ತು. ಸೊ ತಮ್ಮನೇಲಿ ನೋಡಿದ ತಕ್ಷಣ ಅನ್ಕೋತೀರಾ ಏನಿರ್ಬೋದು ಅಂತ, ಗೆಸ್ ಮಾಡ್ತಾ ಇರಿ. Because ಎಷ್ಟೋ ದಿನದಿಂದ ಹೇಳ್ಕೊಂಡು ಬರೋದು, ಮಾಡ್ತೀವಿ ಮಾಡ್ತೀವಿ, ತಗೋತಾ ಇದ್ದೀವಿ, ಬಿಡ್ತಾ ಇದ್ದೀವಿ ಅಂತ ಹೇಳೋದು, ಹೇಳ್ಕೊಂಡು ಎಳೆಯೋದಕ್ಕಿಂತ ಆ ದಿನ ಬಂದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಖುಷಿನೇ ಬೇರೆ. ಸೊ ಹಾಗಾಗಿ ನಾವು ನಿಮ್ಮ ಯಾರ ಜೊತೆನೂ ಶೇರ್ ಮಾಡಿರಲಿಲ್ಲ ಫ್ರೆಂಡ್ಸ್. ಆ ದಿನ ಬರಬೇಕು, ಆವಾಗ ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. Because ನಮ್ಮ ಎಲ್ಲ ಸ್ಟೇಜಲ್ಲೂ ನೀವು ಇದ್ದೀರಾ ಅಂತ ಅಂದಮೇಲೆ ಇದನ್ನು ಶೇರ್ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ. ಸೊ ಫೈನಲಿ ನಮ್ಮ ದೊಡ್ಡ ಕನಸು, ಅತಿ ದೊಡ್ಡ ಕನಸು ನನಸಾಗ್ತಾ ಇದೆ ವೆರಿ ಸೂನ್. ಅಂದರೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲೇನೆ ಏನು ಅಂತ ಗೊತ್ತಾಗ್ಬಿಡುತ್ತೆ. ಅಲ್ಲಿವರೆಗೂ ಗೆಸ್ ಮಾಡ್ತಾರೆ ಏನಿರ್ಬೋದು ನಮ್ಮ ಅತಿ ದೊಡ್ಡ ಕನಸು, ನಮ್ಮ ಡ್ರೀಮ್ ಸಕ್ಸಸ್ ಆಗ್ತಾ ಇರೋದು ಅಂತ ಗೆಸ್ ಮಾಡ್ತಾರೆ. ನೋಡೋಣ ಯಾರೆಲ್ಲ ಕರೆಕ್ಟಾಗಿ ಆನ್ಸರ್ ಮಾಡ್ತೀರಂತ. ಈ ದಿನಕ್ಕೋಸ್ಕರ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಾ ಇದ್ವಿ. ಲೈಫಲ್ಲಿ ಒಂದು ಫ್ಯಾಮಿಲಿ ಇದ್ವಿ, ಎಲ್ಲ ಇದೆ ಅಂತ ಅಂದಮೇಲೆ ಇದಿರಲೇಬೇಕು ಜೀವನದಲ್ಲಿ. ಇದಕ್ಕೋಸ್ಕರನೇ ಎಷ್ಟೊಂದೆಲ್ಲ ಸಫರ್ ಮಾಡ್ತಾ ಇರ್ತೀವಿ. ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಮನೆಯವ್ರು ಪ್ರತಿಯೊಬ್ಬರೂ ಜೀವನದಲ್ಲಿ ಇದಿರಬೇಕಪ್ಪ. ಇದಿತ್ತು ಅಂತಂದರೆ ಏನೋ ಒಂಥರ ಫುಲ್ಫಿಲ್ಡ್ ಅನ್ನೋ ಥರ ಫೀಲು. ಸೊ ಹಾಗಾಗಿ ನಾವು ಮೈಸೂರಿಗೆ ಬಂದು 3 ವರ್ಷ ಆಯಿತು. 3 ವರ್ಷ ಆದಮೇಲೆ ಕರೆಕ್ಟಾಗಿ ನವೆಂಬರ್ಗೆ 3 ಇಯರ್ಸು ನಾವು ಮೈಸೂರಿಗೆ ಬಂದ್ವಿ. ಸೊ ನವೆಂಬರ್ ಮಂತಲ್ಲೇ ದೊಡ್ಡ ಬಿಗ್ ನ್ಯೂಸ್ನ ಅನೌನ್ಸ್ ಮಾಡ್ತಾ ಇದ್ದೀವಿ. ಅದೇನು ಅಂತ ಕಮೆಂಟ್ ಮಾಡಿ. ಸೊ ಮೊದಲಿಂದನೂ ಹೇಳ್ಕೊಂಡು ಬರ್ಬೋದಿತ್ತು ಫ್ರೆಂಡ್ಸ್, ಆಗ್ತಾಯಿದೆ, ಹಾಗೆ ಹೋಯ್ತು, ಇನ್ನೇನಾಗ್ತಿದೆ, ಯಾವಾಗ ಆಗ್ತಿದೆ. ಸೊ ಆ ಥರ ಹೇಳೋಕೆ ನಮಗೆ ನಿಜವಾಗ್ಲೂ ಇಷ್ಟ ಇಲ್ಲ. ನಮ್ಮ ವೀವರ್ಸ್ಗೆ ಎಕ್ಸ್ಪ್ಯಾಂಡ್ ಮಾಡಿ ಎಲ್ಲನೂ ಎಕ್ಸ್ಪ್ಯಾಂಡ್ ಮಾಡಿ ಮಾಡಿ ಹೇಳೋದಕ್ಕಿಂತ ಒಂದು ಕ್ವಿಕ್ ಡೇ ಅಲ್ಲಿ ವೆರಿ ಈಸಿಯಾಗಿ ಹೇಳ್ಬಿಡೋಣ ಅಂತ ಅನ್ನಿಸ್ತು. ಹಾಗಾಗಿ ನಿಮ್ಗೆಲ್ಲರಿಗೂ ಒಂದು ಹಿಂಟ್ನ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಕಂಪ್ಲೀಟ್ ಏನು ಶುರು ಆಯಿತು, ನಮ್ಮ ಡ್ರೀಮ್ ಏನು ಅನ್ನೋದನ್ನೇ ಡೈರೆಕ್ಟಾಗಿ ತೋರಿಸ್ಬಿಡ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾರೆ ಆ್ಯಂಡ್ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡ್ತಾಯಿರಿ. ಏನೋ ಒಂಥರ ಎಲ್ಲ ದೇವ್ರುಗಳ ಆಶೀರ್ವಾದ, ಬ್ಲೆಸ್ಸಿಂಗ್ಸ್ ಅನ್ನೋದು ಸಿಕ್ತು ಅಂತಂದರೆ ಹಿಂಗೆ ಅನ್ನೋ ಅಷ್ಟರಲ್ಲಿ ಎಲ್ಲ ಆಗ್ಬಿಡುತ್ತಂತೆ. ದೇವ್ರ ಆಶೀರ್ವಾದ ಒಂದಿತ್ತು ಅಂತಂದರೆ ಏನು ಬೇಕಾದರೂ ಆಗ್ಬೋದು ಲೈಫಲ್ಲಿ, ಹೆಂಗೆ ಬೇಕಾದರೂ ಟರ್ನ್ ಆಗ್ಬೋದು ಅಂತ ಅನ್ಕೋತೀವಲ್ಲ, ಆ ಥರ ಒಂದು ಸಿಚುವೇಶನ್. ನಾವಂತೂ ಎಕ್ಸ್ಪೆಕ್ಟೇಷನ್ನೇ ಇಟ್ಕೊಂಡಿರಲಿಲ್ಲ ಇಷ್ಟು ಬೇಗ ಆಗುತ್ತಾ ಅಂತ, ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಬಟ್ ಇಷ್ಟು ಬೇಗ ಆಗ್ತಿದೆ ಅಂತಂದರೆ ದೇವರ ಆಶೀರ್ವಾದ, ರಾಯರ ಅನುಗ್ರಹ ಇದ್ದೇ ಇದೆ ಅಂತ ಅರ್ಥ. ಸೊ ನಮ್ಮ ಡ್ರೀಮ್ ಕಮ್ ಟ್ರೂ ಆಗೋ ದಿನ ಬಂದೇ ಬಿಡ್ತು. ಸೊ ಇದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಪರಂ ಪರಂ ಪರಂ. ಸೊ ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಏನೆಲ್ಲ ತರೋಕೆ ಹೋಗಿದ್ದಾರೆ ಅಂತ ನಾನು ಬಂದಮೇಲೆ ತೋರಿಸ್ತೀನಿ. ಟಿಟ್ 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 ಅಲ್ಲಿವರೆಗೂ ಗೆಸ್ ಮಾಡ್ತಾಯಿರಿ. ಪರಂ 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 ಜೊತೆ ಆಟ ಆಡೋದೇ ಏನೋ ಒಂಥರ ಚೆಂದ. ಇವಾಗ ಪರಂಗೆ 4 ಮಂತ್ಸ್ ಕಂಪ್ಲೀಟ್ ಆಗಿ 4 ಆಲ್ರೆಡಿ ಕಂಪ್ಲೀಟ್ ಆಯಿತು ಅವನಿಗೆ. ನವೆಂಬರ್ 2ಗೆ 4 ಕಂಪ್ಲೀಟ್ ಆಯಿತು. ಇವಾಗ ಒಂಥರ ಅಂದರೆ ಮೊದಲಿಂದನೂ ನಗ್ತಾನೆ, ಇವಾಗೇನು ಅಂತಂದರೆ ಕರೆಕ್ಟಾಗಿ ಪರ್ಟಿಕ್ಯುಲರಾಗಿ ಒಬ್ರನ್ನ ಐಡೆಂಟಿಫೈ ಮಾಡಿಬಿಟ್ಟ ಅಂತಂದರೆ ಅವ್ರನ್ನೇ ಹಿಡ್ಕೊಬಿಡ್ತಾನೆ ಬಿಗಿಯಾಗಿ. ಆ ಥರ. ಖುಷ್ ಫ್ಯಾನ್ ಹಾಕೋ, ಆನ್ ಮಾಡು ಫ್ಯಾನು, 2 ಹಾಕು. ಸೊ ಹಂಗಾಗಿ ಏನೋ ಒಂಥರ ಇವನ ಜೊತೆ ಆಟ ಆಡೋದಕ್ಕೆ ಒನ್ ಒನ್ ಟೈಮ್ ಟಾರ್ಚರ್ ಕೊಡ್ತಾನೆ. ಏನಕ್ಕೆ ಕೇಳ್ತೀರಾ, ಇವಂದೊಂಥರ ಟಾರ್ಚರು, ಇವಂದೊಂಥರ ಟಾರ್ಚರು, ಮಧ್ಯೆ ಮೆಂಟಲ್ ಆಗ್ಬಿಡೋದು ನಾವೇನೇ. ಸೊ ಏನೋ ಒಂಥರ, ಬಟ್ ಚೆನ್ನಾಗಿದೆ ಒಂಥರ. ಇದು ಒಂಥರ ಹೊಸದು. 5-6 ಇಯರ್ಸ್ ಬ್ಯಾಕು ಖುಷ್ನ ನೋಡ್ಕೊಂಡಿದ್ದ ರೀತಿ ಆಗಿರ್ಬೋದು, ಇವಾಗ ಇವನ್ನ ನೋಡ್ಕೋತಾ ಇರೋ ರೀತಿ ಆಗಿರ್ಬೋದು, ಓನ್ ಓನ್ ಓನ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ. ಎಷ್ಟೊಂದು ಚೇಂಜಸ್, ಎಷ್ಟೊಂದು ಡಿಫ್ರೆನ್ಸ್ ಇದೆ. ಓನಮ್ಮ ಅಣ್ಣ ಮತ್ತು ಪರಮ್ಗೆ ಕತ್ತು ನಿಲ್ತಾ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಹೌದು, ಕತ್ತೆಲ್ಲ ನಿಂತಿದೆ. ಅವಾಗಲೇ ನಿಲ್ತು ಪರಮ್ಗೆ. ಅಣ್ಣ ಮಾತಾಡ್ಸ್ತಾ ಅಲ್ವಾ? ಆಟಾಡ್ಸು ಬುಜ್ಜಿ.
ರಿಮೋಟ್ ಬೇಕಂತ.
ರಿಮೋಟ್ ಬೇಡ, ಅವ್ನು ರಿಮೋಟ್ ಹಿಡ್ಕೊಂಡು ಚೇಂಜ್ ಮಾಡ್ತಾನ. ಸೊ ಕತ್ತೆಲ್ಲ ನಿಂತಿದೆ, ನೋಡ್ತಾನೆ. ಹಿಡ್ಕು ಹಿಡ್ಕು ಹಿಡ್ಕು, ಬಿಡಿಸ್ತಾನೆ ಬಿಡಿಸ್ತಾನೆ ಇವಾಗ ರಿಮೋಟ್ನ.
ಬಿಡು ಬಿಡು ಬಿಡು, ಬೇಡ.
ಏನಾದರೂ ನಾವು ಬುಜ್ಜಿಗೆ ಬೈದ್ವಿ, ಹೊಡೆದ್ವಿ ಅಂತಂದರೆ ಇವ್ನು ಅಳ್ತಾನೆ, ರಿಯಾಕ್ಟ್ ಮಾಡ್ತಾನೆ. ಇವ್ನು ಮುಂದೆ ಬುಜ್ಜಿಗೆ ಹೊಡೆಯಂಗಿಲ್ಲ, ಬೈಯಂಗಿಲ್ಲ ನಾವು. ಅಣ್ಣ ಕರ್ಕೊಳಕ್ಕಾಗಲ್ಲ ನೀನನ್ನ, ಅಣ್ಣ ಚಿಕ್ಕವನಲ್ವಾ? ಬೇಡ ಬೇಡ ಬೇಡ. ಹ್ಞೂ, ಎತ್ಕೊಬಿಡ್ತೀಯ. ಓ ಓ, ಬೇಡ ಬೇಡ ಖುಷ್, ಹಂಗೆ ಆಟಾಡ್ಸು. ಅಣ್ಣ ಬೇಡ ಅಣ್ಣ, ಎತ್ಕೊಳಕ್ಕಾಗಲ್ಲ ಅಂತ. ಫ್ರೆಂಡ್ಸ್, ಫೈನಲಿ ಏನೇನು ಬೇಕು ಎಲ್ಲನೂ ತಂದಿಟ್ಟಿದ್ದಾರೆ. ಪಾಪ ಮಮ್ಮಿ ಡ್ಯಾಡಿ ಎಷ್ಟು ಬ್ಯುಸಿ ಅಂತಂದರೆ ಅವರು ಕೈಗೂ ಸಿಗ್ತಲ್ಲ, ಅಷ್ಟು ಬ್ಯುಸಿ. ಸೊ ನಾಳೆ ಪೂಜೆಗೆ ಏನೇನು ಬೇಕು ಎಲ್ಲನೂ ತಂದಾಯಿತು. ಏನು ಎತ್ತ ಅಂತ ಗೊತ್ತಿಲ್ಲ ನನಗೆ. ಲೀಸ್ಟ್ ಹಾಕ್ತಿದ್ರಲ್ಲ, ಪುರೋಹಿತರೆಲ್ಲ ಹಾಕಿದ್ರಲ್ಲ, ಎಲ್ಲನೂ ತಂದಿದ್ದಾರೆ. ಇವಾಗೇನು ಓಪನ್ ಮಾಡಲ್ಲ, ಮಮ್ಮಿ ಬಂದು ತೆಗೆದ್ರೆ ತೆಗ್ದಂಗೆ, ಇಲ್ಲ ಎತ್ತಿಟ್ಬಿಟ್ಟು ನಾಳೆ ಬೆಳಿಗ್ಗೆ ಬೆಳಿಗ್ಗೆನೇ ತೆಗಿಬೇಕಲ್ಲ ಎಲ್ಲನೂ. ಸೊ ಹಾಗಾಗಿ ಇಷ್ಟೆಲ್ಲ ತೊಗೊಂಡು ಬಂದಿದ್ದಾರೆ. ನೋಡುವ, ಎಲ್ಲ ತಂದಿದ್ದಾರೆ ಅಂತ ಅನ್ಕೋತೀನಿ. ಹಾಲು ಒಂದು ಎತ್ತಿಡು ಫ್ರಿಡ್ಜ್ಗೆ ಅಂತ ಹೇಳಿದ್ರು, ಎತ್ತಿಟ್ಟಿದ್ದೀನಿ. ಇನ್ನು ಏನೇನಿದೆ ಅಂತ ನನಗೆ ಗೊತ್ತಿಲ್ಲ. ಕಣ್ಣಿಗೆ ಕಾಣಿಸ್ತಾ ಇರೋದು ಮಾವಿನೆಲೆ ಮತ್ತು ಹೂವು, ಹಣ್ಣು, ಮತ್ತು ಇಲ್ಲಿ ಸ್ವಲ್ಪ ಹೂವು ಏನೇನೋ ಇದೆ, ಇಲ್ಲೂ ಏನೇನೋ ಇದೆ. ನನಗೆ ಫಸ್ಟಾಗಿ ಗೊತ್ತಾಗ್ತಿಲ್ಲ, ಯಾಕಂದರೆ ಓಪನ್ ಮಾಡ್ತಾ ಇಲ್ವಲ್ಲ, ಹಾಗಾಗಿ ಇಷ್ಟು ತೊಗೊಂಡು ಬಂದಿದ್ದಾರೆ ಫ್ರೆಂಡ್ಸ್.